ಹಾಯ್, ಹಲೋ, ನಮಸ್ತೆ. ಜೀ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ವೀಕ್ಷಕರೇ, ಬಹು ನಿರೀಕ್ಷೆಯ kenda ಸಿನಿಮಾ ಇದೇ ಜುಲೈ ಇಪ್ಪತ್ತಾರಕ್ಕೆ ಭರ್ಜರಿಯಾಗಿ ರಿಲೀಸ್ ಆಗ್ತಾ ಇದೆ. ಈ ಸಿನಿಮಾ ರಿಲೀಸ್ಗೂ ಮುನ್ನ ಸಿಕ್ಕಾಪಟ್ಟೆ ಸೌಂಡ್ ಮಾಡ್ತಾ ಇದೆ. ಬರೀ ಇಲ್ಲಷ್ಟೇ, ನಮ್ಮ ಮಣ್ಣಿನ ಈ ನೆಲದ ಈ ಸ್ಟೋರಿ ಬೇರೆ ಬೇರೆ ಕಡೆ ಹೋಗಿ ದೊಡ್ಡ ಮಟ್ಟದಲ್ಲಿ ಸ್ಕ್ರೀನಿಂಗ್ ಆಗಿ ಸಾಕಷ್ಟು ಪ್ರಶಸ್ತಿಗಳನ್ನು ಕೂಡ ರಿಲೀಸ್ಗೂ ಮುನ್ನ ಪಡ್ಕೊಂಡಿದೆ. ಸೊ ಆ ಎಲ್ಲ ವಿಚಾರದ ಬಗ್ಗೆ ತಿಳ್ಕೊಬೇಕು ಅಂತ ನಾನು ತುಂಬಾ ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇದ್ದೀನಿ. ಜೊತೆಗೆ ಸಿನಿಮಾ ನೋಡಬೇಕು ಅಂತಲೂ ಕೂಡ ವೆಯ್ಟ್ ಮಾಡ್ತಾ ಇದ್ದೀನಿ. ಸೊ ಹೆಣ್ಮಕ್ಳು ಮನ್ಸು ಮಾಡಿದ್ರೆ ಏನು ಬೇಕಾದರೂ ಮಾಡಬಹುದು ಅಂತ ಅನಿಸುತ್ತೆ. ಇವರು ನಿರ್ಮಾಪಕಿ ಕೂಡ ಹೌದು, ನಿರ್ದೇಶಕಿ ಕೂಡ ಹೌದು. ಸಿನಿಮಾಗೋಸ್ಕರ ಸಿನಿಮಾನೇ ನನ್ನ ಮಗು ಅಂತ ಅಂದ್ಕೊಂಡು ಜೀವಿಸ್ತಾ ಇರುವಂತಹ ಒಂದು ಅದ್ಭುತವಾದಂಥ ನಿರ್ದೇಶಕಿ ಜೊತೆಗೆ ನಿರ್ಮಾಪಕಿ ಅಂತಲೇ ಹೇಳ್ಬೋದು ರೂಪಾ ರಾವ್ ಅವರು. ಅವ್ರನ್ನ ನಾನು ಮಾತನಾಡಿಸ್ತಾ ಹೋಗ್ತೀನಿ. kenda ಸಿನಿಮಾದ ನಿರ್ದೇಶಕರು ಜೊತೆಗೆ ಅಲ್ಲ, kenda ಸಿನಿಮಾದ ನಿರ್ಮಾಪಕರು ಇವರು. ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಮ್ಯಾಮ್ ನಮಸ್ತೆ, ಹೇಗಿದ್ದೀರಾ ಮ್ಯಾಮ್?
ನಮಸ್ತೆ ಮಾ, thank you. ಚೆನ್ನಾಗಿದ್ದೀನಿ, thank you ನಿಮ್ಮ ಟೈಮ್ ಕೊಟ್ಟದ್ದಕ್ಕೆ, ನಿಮ್ಮ ಈ ಒಂದು ಇಂಟ್ರಡಕ್ಷನಿಗೆ.
ಮ್ಯಾಮ್ ಅದೇ ನನಗೆ ತುಂಬ ಖುಷಿ ಅನಿಸಿದೇನಪ್ಪ ಅಂತ ಹೇಳಿದ್ರೆ, ಸಿನಿಮಾನೇ ನನ್ನ ಮಗು, ಸಿನಿಮಾಗೋಸ್ಕರ ನಾನು ಮದುವೆ ಆಗೋದಿಲ್ಲ ಅನ್ನೋ ಒಂದು ಮಾತು ಹೇಳಿದ್ರೆ ತುಂಬ ಖುಷಿ ಅಂತ ಅನ್ನಿಸ್ತು. ಅಂದರೆ ಮನರಂಜನೆ ಕೊಡಬೇಕು ಅನ್ನೋ ಉದ್ದೇಶ ನಿಮಗಿರೋದು ಅದು the best ಅಂತ ಅನ್ನಿಸ್ತು ನನಗೆ. ಅದು ತುಂಬ ಖುಷಿ ಆಯಿತು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಮ್ಯಾಮ್.
ಸಿನಿಮಾ ಮನರಂಜನೆಗೆ ಮೀರಿದ್ದು ಮಾ, ಮನರಂಜನೆಗೋಸ್ಕರ ಅಷ್ಟೇ ಸಿನಿಮಾ ಅಲ್ಲ.
ಹೌದು.
ಆ ಒಂದು ಮಾಧ್ಯಮ ಬೇರೆ ಇನ್ನೂ ಇನ್ನೂ ಬೇರೆ ಬೇರೆ, ಅಂದರೆ ನನ್ನ ಪ್ರಕಾರ ಕಥೆಗಳು ಮನ್ ಮನುಷ್ಯ ಜಾತಿಯ ಎವಲ್ಯೂಷನ್ ತೊಗೊಂಡು ಬರುತ್ತೆ. ಅಂದರೆ ಕಥೆಗಳನ್ನ ನೋಡಿ ನಾವೆಲ್ಲ ಒಳಗಡೆಯಿಂದ ಚೇಂಜ್ ಆಗುವಂಥ ಒಂದು ಪವರ್ ಇದೆ ಆ ಕಥೆಗಳಿಗೆ, ಸಿನಿಮಾಗಳಿಗೆ. ಕಥೆ ಹೇಳೋ ಒಂದು ಮಾಧ್ಯಮ ಸಿನಿಮಾ, ಅದು ತುಂಬ ಪವರ್ಫುಲ್ ಮಾಧ್ಯಮ. Because visually ಕಿವಿ ಕೇಳಿಸ್ತಾ ಇದೆ, ಕಣ್ಣಿಗೆ ಕಾಣಿಸ್ತಾ ಇದೆ, ನಿಮ್ಗೆ ಆ ಆ ಪ್ರಪಂಚದೊಳಗೆ ನಾವು ಇದ್ದೀವಿ ಅನ್ ಅಂತ ನಿಮಗೊಂದು ಒಳಗಡೆ ಹೇಳ್ಕೊಳ್ಳೋ ಪವರ್ ಇದೆ ಸಿನಿಮಾಗೆ. ಸೊ ಬರೀ ಮನರಂಜನೆ ಅಲ್ಲ, ಮನರಂಜನೆ ಜೊತೆಯಲ್ಲಿ ಅದು ನಾವು ಹೇಳೋಕ್ಕಾಗದೇ ಇರೋ ಕಥೆಗಳನ್ನೆಲ್ಲ ಹೇಳಬೇಕು, ಆವಾಗಷ್ಟೇ ನಮ್ಮ ಇತಿಹಾಸ ನಮಗೆ ಆಶೀರ್ವಾದ ಕೊಡುತ್ತೆ.
ಓಕೆ ಮ್ಯಾಮ್, kenda ಟೈಟಲೇ ತುಂಬ ವಿಭಿನ್ನವಾಗಿದೆ. ರಿಲೀಸ್ ಆಗಿರುವಂಥ ಟ್ರೇಲರ್ ಕೂಡ ತುಂಬ ಕ್ಯೂರಿಯಾಸಿಟಿಯನ್ನು ಬಿಲ್ಡ್ ಮಾಡ್ತಾ ಇದೆ. ಮತ್ತೆ ಮತ್ತೆ ನೋಡೋಣ ಅಂತ ಟ್ರೇಲರ್ನೇ ಅನಿಸ್ತಾ ಇದೆ. ಇನ್ನು ಸಿನಿಮಾ ನೋಡೋದಕ್ಕೂ ಕೂಡ ನಾವು ಅಷ್ಟೇ ಕಾತುರದಿಂದ ಕಾಯ್ತಾ ಇದ್ದೀವಿ. ಯಾಕಂತ ಹೇಳಿದ್ರೆ ಗಂಟು ಮೂಟೆ ಅನ್ನೋ ಒಂದು ಅದ್ಭುತ ಸಿನಿಮಾವನ್ನು ಕೊಟ್ಟಂಥವ್ರು ನೀವು. ಸೊ ಎಲ್ರಿಗೂ ಒಂದು ಕ್ಯೂರಿಯಾಸಿಟಿ ಇರುತ್ತೆ, ಹಂಡ್ರೆಡ್ ಪರ್ಸೆಂಟ್ ಏನೋ ಸಮಥಿಂಗ್ ಸ್ಪೆಷಲ್ ಇದರಲ್ಲೂ ಕೂಡ ಇರುತ್ತೆ ಅಂತ ಹೇಳಿ ನಿಮ್ಮ ಕೆಂಡದ ಬಗ್ಗೆ ಹೇಳೋದಾದ್ರೆ ಮ್ಯಾಮ್.
ಇದು ಸಿ ಗಂಟು ಮೂಟೆನ ನಾನು ರೈಟರ್ ಡೈರೆಕ್ಟರ್, ನಾನು ಅದನ್ನೇ ನಾನೇ ಬರೆದು ನಾನೇ ಡೈರೆಕ್ಟ್ ಮಾಡಿದ್ದು. ಸೊ ಅದು ನನ್ನ ಮನಸ್ಸಿನ ಒಂದು ಮಗು, ನನ್ನ ಮನಸ್ಸಿನ ಒಂದು ತುಣುಕು. ಅಂದರೆ ನನ್ನ ನಾನು ಹೆಂಗೆ ಜೀವನಾನ ಪರ್ಸೀವ್ ಮಾಡ್ತೀನಿ ಅದರದ್ದು ಒಂದು ರಿಫ್ಲೆಕ್ಷನು. kenda ಸಹದೇವ್ ಕೆಳವಡಿ ನನ್ನ ಹಳೆ ಫ್ರೆಂಡು, ಒಳ್ಳೆ ಫ್ರೆಂಡು, ನಮ್ಮ ನಾನು ಅವನು ಒಟ್ಟಿಗೆ ಕಂಪ್ನಿ ನಡೆಸ್ತೀವಿ ಅಮಯುಕ್ತಿ ಸ್ಟುಡಿಯೋಸ್ ಅಂತ. ಸೊ ಅವನ ಮನಸ್ಸಿನ ಒಂದು ರಿಫ್ಲೆಕ್ಷನ್ ಅದು. ಸೊ ಅವನು ಹೆಂಗೆ ಜೀವನ ನೋಡ್ತಾನೆ. ಸೊ ಈ ಈ ಈ ಕಥೆ ಒಳಗೆ ನಂದು ನಂದೇನು ಇಲ್ಲ, ಎಲ್ಲ ಅವಂದು. ನಾನು ಜೊತೇಲಿ ನಿಂತ್ಕೊಂಡು ಆಸ್ ಅ ಪ್ರೊಡ್ಯೂಸರ್ ಆ ಸಿನಿಮಾ ಮಾಡೋದಕ್ಕೆ ಸಹಾಯ ಮಾಡಿದ್ದೀನಿ. ಆ್ಯಂಡ್ ನಾನು ಆಸ್ ಅ ಪ್ರೇಕ್ಷಕಿ ಇವಾಗ ಒಂದು ಹತ್ತು ಸತಿ ನೋಡಿದ್ದೀನಿ ಆಲ್ರೆಡಿ ಅದನ್ನು.
ಹತ್ತು ಸತಿ ನೋಡಿದ್ರು ಬೋರ್ ಆಗಿಲ್ಲ ಇನ್ನೂ.
ಓಕೆ,
ಸೊ ನನ್ನ ನನ್ನ ಥರ ಸಿನಿಮಾ ಇಷ್ಟಪಡೋರು, ನಾನು ಇಷ್ಟಪಡೋಂಥ ಸಿನಿಮಾ ಇಷ್ಟಪಡೋರು ಖಂಡಿತ ಈ ಸಿನಿಮಾ ಇಷ್ಟ ಆಗುತ್ತೆ.
ಸೂಪರ್. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸ್ಕ್ರೀನಿಂಗ್ ಆಗಿದೆ, ಅದೆಷ್ಟು ಸ್ಕ್ರೀನಿಂಗ್ ಆಯಿತು, ಜೊತೆಗೆ ಸಾಕಷ್ಟು ಪ್ರಶಸ್ತಿಗಳು ಕೂಡ ಸಿಕ್ಕಿದ್ದಾವೆ. ಅದರೆಲ್ಲದ್ರ ಬಗ್ಗೆ ಡಿಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡೋದಾದ್ರೆ ಮ್ಯಾಮ್.
ಸೊ ನಮ್ಮ ನಮ್ಮದು ಕನ kenda ಕೋ ಪ್ರೊಡಕ್ಷನ್ ಜರ್ಮನಿಯವರು ಕಿಲ್ಜಾಯ್ ಫಿಲ್ಮ್ಸ್ ಅಂತ ಅವರು, ನಮ್ಮದು ಕೋ ಪ್ರೊಡಕ್ಷನ್ ಟರ್ಮ್ಸ್ ಏನಿದೆ ಅಂದರೆ ಅವರು ಫೆಸ್ಟಿವಲ್ಸಿಗೆ ಮತ್ತು ಇಂಟರ್ನ್ಯಾಷ್ನಲಿ ರಿಲೀಸ್ ಮಾಡೋದಕ್ಕೆ ಸಹಾಯ ಮಾಡ್ತಾರೆ ಅಂತ ಹಿಡ್ಕೊಳ್ಳ ನಾನು.
ಇಲ್ಲ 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 ಇಲ್ಲ.
ಹಾಂ, ಸೊ ಅದರದ್ದು ಆ ಒಂದು ಪ್ರಯತ್ನದಲ್ಲಿ ಅವರು ಸುಮಾರು ಫೆಸ್ಟಿವಲ್ಸ್ಗೆ ಅಪ್ಲೈ ಮಾಡಿದರು, ಸುಮಾರು ಫೆಸ್ಟಿವಲ್ಸಲ್ಲಿ ತೋರಿಸಿದ್ದಾರೆ. ಡೊಮೆಸ್ಟಿಕಲಿ ಅಂದರೆ ವಿದಿನ್ ಇಂಡಿಯಾ ಅದು ನಾವು ನೋಡ್ಕೋತಾ ಇರೋದು. ಸೊ ನಮ್ಮ ಕಡೆಯಿಂದ ದಾದಾ ಸಾಹೇಬ್ ಫಾಲ್ಕೆಯಲ್ಲಿ ಹೋಗಿತ್ತು, ಸೆಲೆಕ್ಷನ್ ಸಿಕ್ಕಿತ್ತು, ಸಹದೇವ್ಗೆ ಬೆಸ್ಟ್ ಡೆಬ್ಯೂಟೆಂಟ್ ಡೈರೆಕ್ಟರ್ ಸಿಕ್ಕಿದೆ ಆ್ಯಂಡ್ ಕ್ರಿಟಿಕ್ಸ್ ಅವಾರ್ಡ್ ಸಿಕ್ಕಿರೋದು. ಸೊ ಅದರದ್ದು ಅದು ಆ ಒಂದು ಚೌಕಟ್ಟಲ್ಲಿ ಅವರು ಈ ಸಿನಿಮಾನ ಡೆಲ್ಲಿಯಲ್ಲಿರೋ ಮೀಡಿಯಾ ಸ್ಟೂಡೆಂಟ್ಸಿಗೆಲ್ಲ ತೋರಿಸ್ತಾ ಇದ್ದಾರೆ as a study material. So ಮತ್ತೆ ಇದು ಕೋಲ್ಕತ್ತಾಗೆ ಹೋಗ್ತಾ ಇದೆ ಈಗ ತುಂಬ ಶೀಘ್ರದಲ್ಲೇ. ಮತ್ತು ನ್ಯೂಯಾರ್ಕಲ್ಲಿ ಸ್ಕ್ರೀನಿಂಗ್ ಆಗಿದೆ, ಸ್ವಿಟ್ಜರ್ಲೆಂಡ್ನಲ್ಲಿ ಸ್ಕ್ರೀನಿಂಗ್ ಆಗಿದೆ. ಸ್ಕ್ರೀನಿಂಗ್ ಆದ ಕಡೆ ಎಲ್ಲ ನಮಗೇನಂದರೆ ನಾವಿಲ್ಲಿ ನಮ್ಮ ತಾಯ್ನಾಡಿನ ಪ್ರೇಕ್ಷಕರಿಗೆ ತೋರಿಸೋ ಮುಂಚೆ ಹೊರಗಿನ ದೇಶದವ್ರು ತೋರಿಸ್ಕೊಂಡು ಬಂದಾಗ ಏನೋ ಒಂದು ಧೈರ್ಯ. ಯಾಕಂದರೆ ಅವರು ಓ ಇಂಥ ಕಥೆಗಳು ನಿಮ್ಮಲ್ಲಿ ಬರತ್ತಾ, ಈ ಈ ಥರ ಎಲ್ಲ ಕಥೆಗಳಾಗತ್ತಾ, ಇಷ್ಟು ಚೆನ್ನಾಗಿ ಸಿನಿಮಾ ತೆಗಿತೀರ ನೀವು, ಈ ಥರ ಎಲ್ಲ ಕ್ವಶನ್ಸ್ ಕೇಳ್ತಾರೆ ಅವರು. ಏ ಕನ್ನಡ ಅಂತ ಒಂದು ಇಂಡಸ್ಟ್ರಿ ಇದೆಯಾ ಅಂತ ಯಾರೋ ಒಬ್ಬರನ್ನ ಕೇಳಿದ್ರು. ಕನ್ನಡ ಒನ್ ಆಫ್ the ಇಂಡಿಯಾಲಿರೋ ಇಪ್ಪತ್ತೆಂಟು ಭಾಷೆಯಲ್ಲಿ ಕನ್ನಡ ಒಂದು, ಅವ್ರದ್ದೇ ನಮ್ಮಲ್ಲಿ ಹದಿನೈದು ಫಿಲ್ಮ್ ಇಂಡಸ್ಟ್ರಿ ಇದೆ ಅಂತೆಲ್ಲ ಹೇಳಿದ್ರೆ ಅವ್ರಿಗೆ ನಂಬಕ್ಕಾಗಲ್ಲ. ಸೊ ಈ ಥರ ನಮಗೆ ಒಂದು ಧೈರ್ಯ, ಹೆಮ್ಮೆ, ನಮ್ಮ ಕಥೆಗಳನ್ನ ನಾವು ಎಲ್ರಿಗೂ ತೋರಿಸ್ತಾ ಇದ್ದೀವಿ. ವರ್ಲ್ಡ್ ಸಿನಿಮಾ ಮಾಡಬೇಕು, ನಾವೆಲ್ಲಿ ಕೂತ್ಕೊಂಡು ಎಷ್ಟು ದಿವಸ ಅಂತ ಇಂಗ್ಲೀಷ್ ಸಿನಿಮಾನ ವರ್ಲ್ಡ್ ಸಿನಿಮಾ ಅಂತೀವಿ ಅಲ್ವಾ, ನಮ್ಮ ಸಿನಿಮಾನೂ ಎಲ್ಲ ಕಡೆ ನೋಡಬೇಕು. ಸೊ ಆ ಒಂದು ಟೆಕ್ನಾಲಜಿಕಲಿ ಆ ಲೆವೆಲ್ಗೆ ಕಥೆಗಳು ಕಥೆಗಳು ಹೇಳೋ ರೀತಿನ ಆ ಲೆವೆಲ್ಗೆ ತೊಗೊಂಡು ಹೋಗ್ಬೇಕು ನಾವು ಅಂತ. ಸೊ ನಮ್ಮ ಸಣ್ಣ ಪ್ರಯತ್ನ, ನಾವು ಪ್ರತಿ ಸಿನಿಮಾಯಿಂದ ಅದನ್ನು ಪ್ರಯತ್ನ ಮಾಡ್ತಾನೆ ಇರ್ತೀವಿ. Because ಗಂಟು ಮೂಟೆನೂ ಹೋಗಿತ್ತು, ಕೆಂಡನೂ ಹೋಗುತ್ತೆ, ಮುಂದೆ ಬರೋ ಸಿನಿಮಾಗಳನ್ನೂ ತೊಗೊಂಡು.
ಸೂಪರ್. ಜುಲೈ ಇಪ್ಪತ್ತಾರಕ್ಕೆ ಭರ್ಜರಿಯಾಗಿ ರಿಲೀಸ್ ಮಾಡೋದಕ್ಕೆ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ. ನಮ್ಗೇನಪ್ಪ ಅಂತ ಹೇಳಿದ್ರೆ ಒಳ್ಳೆ ಕಂಟೆಂಟ್ ಇರುವಂತಹ ಸಿನಿಮಾ, ಜೊತೆಗೆ ಎಲ್ಲರೂ ನೋಡಲೇಬೇಕಾದಂಥ ಸಿನಿಮಾ, ಹಲವಾರು ಅದು ನಮ್ಮ ಬರೀ ಇಲ್ಲಲ್ಲ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸೌಂಡ್ ಮಾಡಿರುವಂತಹ ಸಿನಿಮಾ, ಜನ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡ್ಬೇಕನ್ನೋ ಆಸೆ ನಮಗೂ. ಆದರೆ ಜನ ಯಾಕೋ ಥಿಯೇಟ್ರ್ ಅಂದರೆ ಸ್ವಲ್ಪ ದೂರ ನಿಲ್ತಾ ಇದ್ದಾರೆ. ಇವೆಲ್ಲವೂ ನೋಡಿದಾಗ ನೀವು ಇಷ್ಟೆಲ್ಲ ಕಷ್ಟಪಟ್ಟಿರ್ತೀರ ಸಿನಿಮಾ ಅಂತ ಬಂದಾಗ, ಸಿನಿಮಾನೇ ಉಸಿರು ಅಂತ ಅಂದ್ಕೊಂಡಿರ್ತೀರ, ಸಿನಿಮಾನೇ ಮಗು ಅಂತ ಅಂದ್ಕೊಂಡಿರ್ತೀರ, ಜನ ಥಿಯೇಟ್ರಿಗೆ ಬರ್ತಾ ಇಲ್ಲ, ಇವೆಲ್ಲವೂ ಕೂಡ ಗಮನಿಸ್ತಾ ಇರ್ತೀರ. ಏನು ಏನಕ್ಕೆ ಅಂತ ನಿಮ್ಗೆ ಅನಿಸಿದೆ ಮ್ಯಾಮ್ ಅಂತ ಹೇಳಿ?
ಹಾಂ, ಇದು ಇವಾಗ ಸಡನ್ ಆಗಿರೋ ಪ್ರಾಬ್ಲಮ್ ಅಲ್ಲ, ಗ್ರ್ಯಾಜುಯಲ್ ಆಗಿ ಆಗಿರೋ ಪ್ರಾಬ್ಲಮ್ಮು. ನೈ ಟೂ ತೌಸಂಡ್ಸ್ ಆ ಟೈಮಿಂದ ಒಂದಷ್ಟು ಸುಮಾರು ಜನಗಳು ಥಿಯೇಟ್ರಿಗೆ ಹೋಗೋದು, ಟಿ ವಿ ಬಂತು, ನಮಗೆ ಬೇರೆ ಕಡೆ ಎಲ್ಲೋ ಎಂಟರ್ಟೈನ್ಮೆಂಟ್ ಸಿಗತ್ತೆ ಅಂತ ಆಗಕ್ಕೆ ಶುರು ಆದಾಗ ಥಿಯೇಟ್ರಿಗೆ ಬರೋ ಜನ ಕಡಿಮೆ ಹಾಕ್ಕೊಂಡು ಹೋದರು. ಇವಾಗ ಓ ಟಿ ಟಿ, ಈಗ ಕೋವಿಡ್ ಆದಮೇಲೆ ಸ್ವಲ್ಪ ಹೆವಿ ಓ ಟಿ ಟಿಯಲ್ಲಿ ಇನ್ವೆಸ್ಟ್ ಆಗಿಬಿಟ್ಟಿದೆ. ಎರಡು ವರ್ಷ ಮನೇಲಿ ಕೂತ್ಕೊಂಡು ನಾವೆಲ್ಲ ಏನು ಮಾಡಿದ್ದೀವಿ ಅಲ್ವಾ? ಸೊ ಅಲ್ಲಿ ಏನು ಸಿಗತ್ತೆ ಅಂತ ನಮಗೆ ರುಚಿ ಸಿಕ್ಕಾದ್ಮೇಲೆ ಥಿಯೇಟ್ರಿಗೆ ಬಂದು ಏನು ನೋಡೋದು, ಬಂದ್ಬಿಡತ್ತಲ್ವ ಓ ಟಿ ಟಿಗೆ, ಆ ಥರ ಮೆಂಟಾಲಿಟಿ ಬಂದಿದೆ. ಬಟ್ ಏನಂದರೆ ಎಲ್ಲ ಸಿನಿಮಾನೂ ಓ ಟಿ ಟಿ ತೊಗೊಳ್ಳಲ್ಲ ಅನ್ನೋದು ಪ್ರೇಕ್ಷಕರು ಅರ್ಥ ಮಾಡ್ಕೋಬೇಕು. Because O T T ಅವ್ರದ್ದೇ ಒಂದು ಬಿಸ್ನೆಸ್ ಮಾಡೆಲ್ ಇರುತ್ತೆ. ನೀವು ಓ ಟಿ ಟಿಲಿ ಕೂಡ ಕನ್ನಡ ಕಂಟೆಂಟ್ ನೋಡ್ತಿಲ್ಲ ಅಂದರೆ ಕನ್ನಡ ಸಿನಿಮಾಗೆ ಅಲ್ಲಿ ಜಾಗ ಸಿಗಲ್ಲ. ನೀವು ಥಿಯೇಟ್ರಿಗೂ ಬಂದು ನೋಡಿಲ್ಲ, ಓ ಟಿ ಟಿಲೂ ನೋಡಿಲ್ಲ ಅಂದರೆ ಕನ್ನಡ ಇಂಡಸ್ಟ್ರಿ ಇವಾಗ ಎಲ್ಲರೂ ಒದ್ದಾಡ್ತಾ ಇರೋದು ಅದೇ, ಯಾರೂ ಬರ್ತಾಯಿಲ್ಲ, ಯಾರೂ ಬರ್ತಾಯಿಲ್ಲ. ಸೊ ಚೇಂಜ್ ಬದಲಾಗ್ತಿರೋ ಟೈಮಿಗೆ ತಕ್ಕ ಹಾಗೆ ಎಲ್ಲ ಪ್ರಾಸೆಸ್ ಚೇಂಜ್ ಆಗಬೇಕು. ಅಂದರೆ ಇವಾಗ ಸಿನಿಮಾ ಮಾಡೋದು ಈಸಿ ಆಗಿಬಿಟ್ಟಿದೆ, ಯಾರು ಬೇಕಾದರೂ ಡಿಜಿಟಲ್ ರೆವಲ್ಯೂಷನ್ ಅಂತಾರೆ, ಎವಲ್ಯೂಷನ್. ಏನಂದರೆ ಮುಂಚೆ ಎಲ್ಲ ಫಿಲ್ಮ್ ರೀಲ್ ಇಟ್ಕೊಂಡು ಸಿನಿಮಾ ಮಾಡಬೇಕು, ಅದು ಅಂದರೆ ರೀಲ್ ಕಟ್ ಮಾಡೋವರೆಗೂ ಏನು ತೆಗ್ದಿದ್ದೀರ ಗೊತ್ತೂ ಆಗಲ್ಲ. ಇವಾಗೆಲ್ಲ ಸೆಲ್ಫೋನಲ್ಲಿ ಶೂಟಿಂಗ್ ಮಾಡ್ಕೊಂಬಿಡ್ಬೋದು, ಐಫೋನ್ ಇಟ್ಕೊಂಡು ಮಾಡ್ಕೊಂಬಿಡ್ಬೋದು. ಸೊ ಮಾಡೋದು ಈಸಿ ಆಗಿದೆ, ಬಟ್ ನೋಡೋರು ಅಷ್ಟೇ ಜನ ಇದ್ದಾರೆ, ಕಡಿಮೆ ಆಗಿದ್ದಾರೆ. Because ಬೇರೆ ಬೇರೆ ನೋಡ್ತಾ ಇದ್ದಾರೆ. ನಾನೇ ಇವಾಗ ಮನೇಲಿ ಕೂತ್ಕೊಂಡು ಶಫಲ್ ಮಾಡ್ತಾ ಮಾಡ್ತಾ ಎಷ್ಟೋ ಸತಿ ಸಿ ಏನು ನೋಡೋದಪ್ಪ ಇಷ್ಟೊಂದಿದೆ ಬಿಟ್ಬಿಡ್ತೀನಿ ನಾನು. ಸೊ ನನ್ನನ್ನೇ ಸೆಳಿಬೇಕು ಅಂದರೆ ಆ ಕಂಟೆಂಟ್ ಆ ಲೆವೆಲ್ಗೆ ಇರಬೇಕು ಅಲ್ವಾ. ಸೊ ಹೆಂಗೆ ಅನ್ನೋದು ಇವಾಗ ಯಕ್ಷ ಪ್ರಶ್ನೆ ಒಂದು. ಬಟ್ ಎಕ್ಸಿಬಿಷನ್ ಇನ್ ಸಿಂಗಲ್ ಸ್ಕ್ರೀನ್ನ ಸಾವಿರ ಜನ ತುಂಬೋದು ಕಷ್ಟ. ಸೊ ಸಿಂಗಲ್ ಸ್ಕ್ರೀನ್ಗಳು ಏನಾಗುತ್ತೆ ಗೊತ್ತಿಲ್ಲ ನನಗೆ. ಮಲ್ಟಿಪ್ಲೆಕ್ಸಲ್ಲಿ ಇನ್ನೂರು ಇನ್ನೂರೈವತ್ತು ಜನ ಪರ್ ಶೋ ತುಂಬಬೇಕು. ಸೊ ಇವಾಗ ನ್ಯಾ ತುಂಬ ಆ್ಯಾವ್ರೇಜ್ ಜನ ಬರ್ತಾರೋದು ಐವತ್ತರಿಂದ ಅರವತ್ತು ಎಪ್ಪತ್ತು ಜನ. ಸೊ ಅಷ್ಟೇ ಜನಕ್ಕೆ ಥಿಯೇಟ್ರ್ ಮಾಡಿಕೊಂಡ್ರೆ ಬೆಟರಾ? ಅವ್ರದ್ದು ಥಿಯೇಟ್ರ್ ನಡೆಸೋ ಕಡಿಮೆ ಖರ್ಚು ಕೂಡ ಕಡಿಮೆ ಆಗುತ್ತೆ, ನಮಗೆಲ್ಲ ಪ್ರೆಷರು ಇರಲ್ಲ, ಅಪ್ಪ ನಾವು ತುಂಬ ಅಷ್ಟು ಜನನ ಹೆಂಗೆ ತುಂಬೋದು ಅಂತ. ಸೊ ಈ ಒಂದು ಮಾಡೆಲ್ ಚೇಂಜ್ ಆಗಬೇಕು. ಮತ್ತು ಓ ಟಿ ಟಿಗಳಲ್ಲಿ ಕನ್ನಡ ಕಂಟೆಂಟ್ ಜನ ಬಂದು ನೋಡೋ ಥರ ನಾವು ಸಿನಿಮಾ ಮಾಡಬೇಕು. ನಾವು ಮಾಡಿಬಿಟ್ಟು ನಮ್ಮ ಸಿನಿಮಾ ಜನ ನೋ ಲೈಕ್ ನಮ್ಮದು ಇವಾಗ ಮಲಯಾಳಂ ಸಿನಿಮಾ ನಮ್ಮದೆಲ್ಲ ಕಾಂಪಿಟೇಷನ್ ಅವ್ರ ಜೊತೆ ಅಲ್ವಾ. ಅಷ್ಟೇ ಅಲ್ಲ, ಇಂಗ್ಲೀಷ್ ಯಾವ್ದಾದ್ರು ಒಂದು ಸೀರೀಸ್ ಶುರು ಮಾಡಿಕೊಂಡ್ರೆ, ನಾನು ರೀಸೆಂಟಾಗಿ ಒಂದು ಸೀರೀಸ್ ನೋಡಿದೆ, ಎಂಟು ಎಂಟು ಸೀಸನ್ನು, ಒಂದು ಎಪಿಸೋಡ್ ನಿಲ್ಲಸ್ ನಿಲ್ಸೋಕ್ಕಾಗಿಲ್ಲ. ನಾನು ಎಲ್ಲಿ ಕೂತ್ಕೊಂಡ್ರೆ ಅಲ್ಲೆಲ್ಲ ನೋಡ್ತಾ ಇದ್ದೀನಿ ಅಲ್ವಾ. ಸೊ ಆ ಲೆವೆಲ್ ಕಂಟೆಂಟ್ಸ್ ನಾವು ನೋಡ್ತಾ ಇರ್ಬೇಕಾದ್ರೆ ನಮಗೆ ಆ ಲೆವೆಲ್ ನಮ್ದು ಕ್ವಾಲಿಟಿ ಕೊಟ್ಟಿಲ್ಲ ಅಂದರೆ ಕಷ್ಟ ಆಗುತ್ತೆ. ಸೊ ನಾವು ಆ್ಯಸ್ ಅ ಫಿಲ್ಮ್ ಮೇಕರ್ಸ್ ನಾವು ಹೋರಾಡಬೇಕು ಆ ಥರ ಕೊಡೋಕ್ಕೆ, ಜನಗಳನ್ನ ನಾವು ಅಟೆನ್ಷನ್ ಗ್ರ್ಯಾಬ್ ಮಾಡೋಕ್ಕೆ ಪ್ರಾಮಾಣಿಕ ಕಥೆಗಳು ಹೇಳಬೇಕು. ಸೊ ಅದು ಮುಖ್ಯ.
ಓಕೆ ಮ್ಯಾಮ್, ಇನ್ನು ನೀವು ನಿಮ್ಮ ಹಿನ್ನೆಲೆ ನೋಡ್ತಾ ಹೋದರೆ, ಒಂದು ಸಿನಿಮಾ ಮಾಡ್ತೀನಿ ಅಥವಾ ಇನ್ನೊಂದೇನೋ ಮಾಡ್ತೀನಿ ಅಂತ ಹೇಳಿದ್ರೆ ಜನರ ನಡುವೆ ಇರ್ತೀರ, ರಾಜಕಾರಣಿಗಳು ಜನರ ನಡುವೆ ಇರ್ತೀವಿ ಅಂತ ಹೇಳ್ತಾರೆ, ಬಟ್ ಅವ್ರು ಯಾರು ಇರಲ್ಲ. ಬಟ್ ನೀವು ಸಿನಿಮಾ ಮಾಡಬೇಕು ಅಂದರೆ ಜನರ ನಡುವೆ ಇರ್ತೀರಾ, ಕಷ್ಟ ಕಾರ್ಪಣ್ಯಗಳನ್ನು ಅರ್ಥ ಮಾಡ್ಕೊಳ್ತೀರಾ, ನಿಜವಾದ ಜ ಜನರ ಜೀವನ ಹೇಗಿರುತ್ತೆ ಅಂತ ಅರ್ಥ ಮಾಡಿಕೊಂಡು ಅದನ್ನು ಮನರಂಜನೆ ಮೂಲಕ ತೋರಿಸುವಂಥ ಪ್ರಯತ್ನವನ್ನು ಮಾಡ್ತೀರಾ. ನಿಮ್ಮ ಒಂದು ವೆಬ್ ಸೀರೀಸ್ ಅಂತೂ ದೊಡ್ಡ ಮಟ್ಟದಲ್ಲಿ ಸೌಂಡ್ ಮಾಡಿದೆ, ಅದು ಯಾವುದಂತ ನಿಮಗೂ ಕೂಡ ಗೊತ್ತಿದೆ. ಈಗ ಪ್ರೆಸೆಂಟ್ ಅದನ್ನ ನೀವು ನೆನ್ಪು ಮಾಡ್ಕೊಳ್ಳೋದಾದ್ರೆ
The other love story, ಹಾಂ, ಅದು ನನ್ನ ಜೀವನ ಚೇಂಜ್ ಮಾಡಿಬಿಡ್ತು. ಅದಕ್ಕೆ ಮುಂಚೆ ನಾನು ಶಾರ್ಟ್ ಫಿಲ್ಮ್ಸ್ ಮಾಡ್ತಾಯಿದ್ದೆ, ವಿಷ್ಣುವರ್ಧನ ಕೋ ಡೈರೆಕ್ಷನ್ ಮಾಡಿದ್ದೆ ಒಂದು ತಮಿಳ್ ಸಿನಿಮಾ. ಸಿ ನಾನು ಸಿನಿಮಾ ಶುರು ಸಿನಿಮಾ ಮಾಡಬೇಕು ಅಂತ ಬರೋ ಮುಂಚೆ ಇನ್ಫೋಸಿಸಲ್ಲಿ ಕೆಲಸ ಮಾಡ್ತಿದ್ದೆ. ಬಟ್ ಅದಕ್ಕೂ ಮುಂಚೆ ಥಿಯೇಟರ್ ಮಾಡ್ತಾಯಿದ್ದೆ. ಮಾಡುವಾಗ ನನಗೆ ನಾನು ಸಿನಿಮಾ ನೋಡೇ ಬೆಳೆದಿರೋಳಲ್ವ, ನಾನು ನಮ್ಮ ಸುತ್ತಮುತ್ತ ಆಗ್ತಿರೋ ಕಥೆಗಳು ಯಾಕೆ ಯಾರು ಸಿನಿಮಾ ಮಾಡ್ತಾಯಿಲ್ಲ, ಏನೋ ನನಗೂ ಸಿನಿಮಾಗೂ ಸಂಬಂಧನೇ ಇಲ್ಲ ಅನ್ನೋ ಥರ ಕಥೆಗಳು ಬರ್ತಾಯಿದೆ. ಮಜಾ ಬರುತ್ತೆ ನೋಡಿದಾಗ, ಫೈನ್, ಬಟ್ ಒಂದು ರೆಪ್ರೆಸೆಂಟೇಷನ್ ಅಂತ ಸಿಗಬೇಕಲ್ಲ. ಸೊ ಆ ಥರ ನಾನು ತುಂಬ ಬರೀತಾ ಇದ್ದೆ ಮುಂಚೆಯಿಂದ. ಯಾವುದೋ ಒಂದು ಕ್ಷಣದಲ್ಲಿ ನಾನು ಇನ್ಫೋಸಿಸಲ್ಲಿ ಇರ್ಬೇಕಾದ್ರೆ ನಂಗೆ ನಾನು ಸಿನಿಮಾ ಮಾಡಬಹುದಾ ಅಂತ ಅನ್ನಿಸ್ತು, ಟ್ರೈ ಮಾಡೋಣ ಅಂತ. ಅದು ಎಲ್ಲಿಂದ ಯಾವ ಕ್ಷಣದಲ್ಲಿ ಏನಾಯ್ತಂತ ಗೊತ್ತಿಲ್ಲ. ಸೊ ಅಲ್ಲಿ ಬಂದು ನಾನು ಕೆಲಸ ಬಿಟ್ಟು ಸಿನಿಮಾ ಸ್ಕೂಲಿಗೆ ಹೋಗಿ ಬಂದಮೇಲೆ ಏನೋ ಕಲ್ತ್ಬಿಟ್ಟಿದ್ದೀನಿ ಅಂದಾಕ್ಷಣ ಡೈರೆಕ್ಷನ್ ಆಗಿಬಿಡಲ್ಲ. ಸೊ ನಾನು ಒಂದು ನಾಲ್ಕೈದು ವರ್ಷ ಇಲ್ಲಿ ಒಂದು ಎಕ್ಸ್ಪೀರಿಯನ್ಸ್ ಅಂತ ಆದಮೇಲೆ ನಂದೇ ಓನ್ ಮಾಡ್ಬೇಕು ಇವಾಗ ಅಂತ ಕೂತ್ಕೊಂಡಾಗ ನಾನು ನಾನು ಬರೆದಿದ್ದು ಹಳೇಗೆ ಬರೆದಿದ್ದು ಒಂದು ತುಣುಕು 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 ಕತೆಗಳೆಲ್ಲ ಎದುರುಗಡೆ ಹಾಕೊಂಡು ಯಾವ್ದು ಮಾಡ್ಬೋದು ಅಂತ ಅಂದಾಗ ನನಗೆ ಇದು ಕಾಣಿಸ್ತು. Because ನಾನು ಅಮೆರಿಕಲ್ಲಿ ಇದ್ದು ಬಂದಿದ್ದೀನಿ, ಯು ಕೆಲಿ ಇದ್ದು ಬಂದಿದ್ದೀನಿ, ವರ್ಷ ವರ್ಷ ಇದ್ದೀನಿ ಸುಮಾರು ವರ್ಷಗಳು. ಸೊ ಅಲ್ಲಿ ನಾನು ಮೀಟ್ ಮಾಡಿದ್ದೀನಿ ನನ್ನ ಫ್ರೆಂಡ್ಸು, ಅಲ್ಲಿ ನನ್ನ colleagues, they had same sex relationships. ಎಷ್ಟು ಕಾಮನ್ ನ್ಯಾಚುರಲ್. ನಮ್ಮ ಇಂಡಿಯಾದಲ್ಲಿ ಇದಾಗೋದಿಲ್ವಾ? ಆದರೂ ಯಾತಕ್ಕೆ ನಾವು ಅಂದರೆ ಯಾಕಿದು ಅಷ್ಟು ಮುಚ್ಚಿ ಮುಚ್ಚು? ನನಗೆ ನೆನಪಿದ್ದಂಗೆ ಫೈರ್ ಅಂತ ಒಂದು ಸಿನಿಮಾ ಬಂದಿತ್ತು, ಅದಾದಮೇಲೆ ಬೇರೆ ಯಾವುದೂ ಬಂದೇ ಇಲ್ಲ ಆ ಥರ ಅದು. ಸೊ ನಮ್ಮದು ನೂರ ಮೂವತ್ತು ಕೋಟಿ ಇರೋ ಜನ
ಇದಕ್ಕೆ ಇದು ಯಾರಾಗಿ ನೀವು ಹೇಳಿದ್ರೆ ಫಾರಿನ್ ಎಲ್ಲ ಇದು ಕಾಮನ್ ಅಂತ ನೀವು ಹೇಳಿದ್ರಿ. ನಮ್ಮ ಕರ್ನಾಟಕದಲ್ಲೂ ಕೂಡ ರೀಸೆಂಟಾಗಿ ಒಂದು ದೊಡ್ಡ ಮಟ್ಟದ ಸೌಂಡ್ ಆಯಿತು. ಪೊಲಿಟಿಷಿಯನ್ಸ್ ಅವರ ಮಗ ಒಬ್ಬ ಕೂಡ ಅದೇ ಕೇಸ್ನಲ್ಲಿ ಸದ್ಯ ಒಳಗಿದ್ದಾರೆ. ಇದು ನೀವು ಹೇಳಿದಾಗ ನಂಗೆ ಅನಿಸ್ತು ನೋಡಿ, ಅಲ್ಲೆಲ್ಲ ನ್ಯಾಚುರಲ್, ಅಲ್ಲೆಲ್ಲ ಕಾಮನ್ ಆಗಿದೆ ಅಂತ. ನಮ್ಮಲ್ಲಿ ಆತನನ್ನ ನೋಡೋ ರೀತಿನೇ ಈಗ ಚೇಂಜ್ ಆಗಿದೆ. ಏನು ಅನ್ಸುತ್ತೆ ಮ್ಯಾಮ್ ಅಂತ ಹೇಳಿ?
ಯಾವ ಥರ ಅಂದರೆ ಒಳ್ಳೇದಕ್ಕೆ ಅಂದರೆ ಅವ್ರು ಆಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ ಅಂದರೆ ಒಳ್ಳೆ ಚೇಂಜೇ.
ಹಾಂ
ಬಟ್ ನಂಗೆ ಈ ಕೇಸ್ ಬಗ್ಗೆ ಅಷ್ಟಾಗಿ ಗೊತ್ತಿಲ್ಲ. I think it's a criminal case because some abuse was involved ಅಷ್ಟೇ.
ಹಾಂ
ಸೊ ಯಾವುದೇ ಯಾವುದೇ ರೀತಿಯಲ್ಲಿ ಫೋರ್ಸಿಬಲಿ ಏನು ಮಾಡಿದ್ರು ತಪ್ಪೇ.
ಮತ್ತೆ
ನೀವು ಹುಡುಗಿ ಜೊತೆ ಮಾಡಿ, ಹುಡುಗನ ಜೊತೆ ಮಾಡಿರಿ, ಫೋರ್ಸಿಬಲಿ ಏನೂ ಮಾಡಬಾರ್ದು.
ಹ್ಞೂ ಹ್ಞೂ
ಪ್ರ ಪರ್ಮಿಷನ್ ತೊಗೊಂಡು ಇಬ್ಬರು ಕನ್ಸೆಂಟಲ್ಲಿ ಇಬ್ಬರು ಒಬ್ಬರೊಬ್ಬರು ಒಪ್ಪಿ ಏನು ಮಾಡ್ಕೊಂಡ್ರು ಅವ್ರ ಬೆಡ್ರೂಮಲ್ಲಿ ಮಾಡ್ಕೊಳ್ಳೋದು, ನಮಗೂ ಅದಕ್ಕೂ ಸಂಬಂಧ ಇಲ್ಲ ಅಲ್ವಾ?
ಹ್ಞೂ ಹ್ಞೂ
ಸೊ ಪ್ರೀತಿ ಪ್ರೇಮ ಅದು ನಿನ್ನ ನಿನ್ನ ಸೆಕ್ಸ್ ಅಥವಾ ಜೆಂಡರ್ನ ನೋಡಿ ಹುಟ್ಟೋದಿಲ್ಲ, ಪ್ರೀತಿ ಹುಟ್ಟತ್ತೆ, ಅದಾದ ಮೇಲೆ ಮುಂದಿಂದೆಲ್ಲ ಅಲ್ವಾ?
ಹ್ಞೂ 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 ಹ್ಞೂ
ಸೊ ನಾನು ಅದಕ್ಕೋಸ್ಕರ ನಾನು ಆ ಸೀರೀಸ್ ಮಾಡಿದ್ದು.
ಹ್ಞೂ ಹ್ಞೂ
ಆವಾಗ ನಾನು ಫಿಲಮ್ ಮಾಡೋ ಯೋಚನೆ ಇರಲಿಲ್ಲ ಆ ಕಥೆ ಇಟ್ಕೊಂಡು, because ನಂಗೆ ಗೊತ್ತಿತ್ತು ಥಿಯೇಟ್ರಲ್ಲೆಲ್ಲ ರಿಲೀಸ್ ಮಾಡೋದು ತುಂಬ ಕಷ್ಟ ಆಗುತ್ತೆ, ನನಗೂ ನನ್ನ ಆಡಿಯನ್ಸ್ಗೂ ಮಧ್ಯೆ ಅಂದ್ಬಿಟ್ಟು ನಾನು ಯೂಟ್ಯೂಬಲ್ಲೇ ರಿಲೀಸ್ ಮಾಡಬೇಕು ಅಂತ ಯೋಚನೆ ಮಾಡಿದ್ದು ಮಾಡಿ ಮಾಡಿದ ಸೀರೀಸ್ ಹನ್ನೆರಡು ಎಪಿಸೋಡು.
ಹ್ಞೂ
ಅದಕ್ಕೆ ಸಿಕ್ಕ ರಿಸೆಪ್ಷನ್, ಅದಕ್ಕೆ ಸಿಕ್ಕ ಪ್ರೀತಿ, ಅದಕ್ಕೆ ಸಿಕ್ಕಂಥ ಒಲವು ನಾನು ನಾನು ಅಂದ್ಕೊಂಡೇ ಇರಲಿಲ್ಲ.
ಹ್ಞೂ
ನಾನೇನೋ ನನ್ನ ಪಾಣ ಒಂಚೂರು ಒಂದು ಯೂಟ್ಯೂಬಲ್ಲಿ ಬಿಟ್ಬಿಟ್ಟು ಹೊರಟೋಗ್ಬಿಡ್ತೀನಿ ಅಂತ, ಬಟ್ it became something.
ಹ್ಞೂ
ಅದರಿಂದ ನನಗೆ ಕಂಪ್ನಿ ಕಟ್ಟೋಕ್ಕಾಯಿತು, ನಮಗೆ ಗಂಟು ಮೂಟೆ ಮಾಡೋಕ್ಕಾಯಿತು, ಧೈರ್ಯ ಅಲ್ವಾ?
ಹ್ಞೂ ಹ್ಞೂ ಬಂತು. ಹ್ಞೂ
ಇದುವರೆಗೆ ಇಡೀ ಎಲ್ಲೆಲ್ಲೋ ಎಲ್ಲೆಲ್ಲೋ ಇದೆ ಪ್ರಪಂಚದ, ಚೈನಾಲೆಲ್ಲ ರಿಲೀಸ್ ಮಾಡಿಬಿಟ್ಟಿದ್ದಾರೆ, ನಾವು ಬಿಟ್ಬಿಟ್ಟಿದ್ದೀವಿ.
ಹ್ಞೂ
ನೀವು ಅವ್ರವ್ರು ಅವ್ರವ್ರದ್ದು ಡಬ್ಬಿಂಗ್ ಎಲ್ಲ ಮಾಡ್ಕೊಂಡು ಬಿಟ್ಬಿಟ್ಟು ಚೈನಾದಲ್ಲಿ ಅಲ್ಲಿ ಇಲ್ಲಿ ಎಲ್ಲ ಹನ್ನೆರಡು ಹತ್ತು ಹನ್ನೊಂದು ಕೋಟಿ ವ್ಯೂಸ್ ಆಗಿಬಿಟ್ಟಿದೆ ಅದು.
ಹ್ಞೂ ಹ್ಞೂ ಹ್ಞೂ
ಸೊ ಇನ್ನೂ ಅದರದ್ದೇ ಈಗಲೂ ನಾನು ನಿನ್ನೆ ಕೂಡ ಯಾರೋ ಮೆಸೇಜ್ ಸೆಕೆಂಡ್ ಸೀಸನ್ ಯಾವಾಗ ಬರುತ್ತೆ, ನಾನು ಅದನ್ನು ರಿಲೀಸ್ ಮಾಡಿ ಆಲ್ಮೋಸ್ಟ್ ಎಂಟು ವರ್ಷ ಆಯಿತು, ಸೆಕೆಂಡ್ ಸೀಸನ್ ಈಗಲೂ ಬೇಕು ಅಂತ.
ಹ್ಞೂ ಹ್ಞೂ
ರೀಸೆಂಟಾಗಿ ಯಾರೋ ಸ್ಕ್ರೀನಿಂಗ್ ಮಾಡಿ ಕರೆದಿದ್ರು, ಒಂದು ನೂರು ಜನ ಇದ್ದರು ಅವ್ರ ಒಂದು ಕಮ್ಯುನಿಟಿಯವರು, ಪ್ರತಿಯೊಬ್ಬರು ಸೆಕೆಂಡ್ ಸೀಸನ್ ಯಾವಾಗ ಬರುತ್ತೆ, ಅವರಿಬ್ಬರನ್ನೇ ಹಾಕೊಂಡು ತೆಗೀರಿ ಅಂತ.
ಹ್ಞೂ ಹ್ಞೂ
ಅವರಿಬ್ಬರಿಗೂ ವಯಸ್ಸಾಗ್ಬಿಟ್ಟಿದೆ ಇವಾಗ.
ಹಾಂ ಹಾಂ
ಸೊ ಈ ಥರ ಮತ್ತು ಗಂಟು ಮೂಟೆ ಇನ್ನೊಂದು ರೀತಿಲಿ ರಿಸೀವ್ ಮಾಡಿದ್ರು.
ಹಾಂ
ಸೊ ಅವೆರಡರಿಂದ ಬಂದಿದ್ದ ಧೈರ್ಯದಿಂದ ಕೆಂಡದ ಕಡೆ ಹೊರಟಿದ್ದೀವಿ, ಮತ್ತು ಇನ್ನೇನೋ ಬರಿತೀವಿ, ಇನ್ನೆಲ್ಲೋ ಹೋಗ್ತೀವಿ.
ಹಾಂ
ಸೊ ಇಷ್ಟೇ.
ಓಕೆ, ಈಗ ನಾನೊಬ್ಳು ಸಿನಿಮಾ ಇಂಟ್ರೆಸ್ಟ್ ಇರುವಂಥ, ಸಿನಿಮಾ ನೋಡಬೇಕನ್ನೋ ಆಸೆ ಇರುವವಳು. ಸೊ ನಾನೀಗ ಕೇಳೋದೇನಪ್ಪ ಅಂದರೆ, kenda ನೋಡಿದ್ರೆ ನನಗೇನು ಸಿಗುತ್ತೆ ಅಂತ ಹೇಳಿ.
ಹಾಂ, kenda ನೋಡಿದ್ರೆ ನೀವು ನಿಮ್ಮ ಸುತ್ತಮುತ್ತಾನೆ ಯಾವುದೋ ಒಂದು ಪ್ರಪಂಚ ಇದೆ, ನೀವು ಆ ಪ್ರಪಂಚದ ಒಳಗಡೆ ಇಣ್ಕಿರಲ್ಲ.
ಹ್ಞೂ
because ನಿಮ್ಗೆ ಅದೇನು ತುಂಬ ನಾ ಈ ಥರನೂ ಆಗತ್ತಾ ಅಂತ ನಿಮ್ಗೆ ಅನ್ಸಿರಲ್ಲ. ಆ ಥರ ಒಂದು ಪ್ರಪಂಚದ ಒಳಗಡೆ ಕರ್ಕೊಂಡು ನಮ್ಮ ಬೀದಿಲೇ ನಡೀತಾರತ್ತ ಈ ಕಥೆ, ನಾವು ಗಮನಿಸಿರಲ್ಲ. ಸೊ ಅಂಥ ಒಂದು ಹುಡುಗನ ಕಥೆ ಇದು. ಕೇಶವ ಅನ್ನೋ ಹುಡುಗ ನಮ್ಮ ರೋಡ್ ಸೈಡಲ್ಲಿ ನಿಂತಿರ್ಬೋದು. ಇವನು ಇವನ ಮನಸ್ಸಲ್ಲಿ ಹಿಂಗೆಲ್ಲ ನಡೀತಾ ಇದೆಯಾ, ಇವನ ಜೀವನದಲ್ಲಿ ಇದೆಲ್ಲ ನಡೀತಾ ಇದೆಯಾ, ನಾವು ಯೋಚನೆ ಕೂಡ ಮಾಡೋಕ್ಕೋಗಲ್ಲ. Because ಅವ್ನು ಅಷ್ಟು ಕಾಮನ್. ಏ ಇವನ್ ಯಾರು ನೋಡೋಕ್ಕೆ ಕೂಡ ಅಷ್ಟು ಗ್ರೇಟ್ ಇಲ್ಲ ಅವನು, ಹುಡುಗಿಯರು ಕೂಡ ಅವನ ಕಡೆ ನೋಡಲ್ಲ, ಆ ಥರ ಹುಡುಗ. ಅವನ ಮನಸ್ಸಲ್ಲಿ ಆಗ್ತಾ ಇರೋ ತ ಏನೇನೋ ನಡೀತಾ ಇದೆ ಅವನ ಮನಸ್ಸಲ್ಲಿ. ಅವನೊಂದು ಅವನ ಐಡೆಂಟಿಟಿ ಕ ಹುಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತಾ ಇದ್ದಾನೆ. ಅವನು ಅವನ ಕನಸನ್ನು ಅವನು ಅವನಿಗೊಂದು ಕನಸಿರತ್ತಲ್ವ, ಏನೋ ಮಾಡಬೇಕು, ಬೈಕ್ ತೊಗೋಬೇಕು ಅಂತಲೇ ಇರ್ಬೋದು, ಏನೋ ಒಂದು ಕನಸು. ಆ ಕನಸಿನಿಂದ ಹೆಂಗೆ ಓಡೋಗ್ತಾನೆ ಅವನು, ಅದ್ರ ಸುತ್ತ ಆಗೋ ಕಥೆ ಇದು. ಆ್ಯಂಡ್ ಸಮಾಜ, ಅವನಿರೋ ಅವನಿರೋ ಸಾಮಾಜಿಕ ವ್ಯವಸ್ಥೆ, ಅದ್ರ ಬಗ್ಗೆ ಎಲ್ಲ ಒಂದು ಅವನ ಮೂಲಕ ತಿಳ್ಕೊಳ್ಳೋಂಥ ಒಂದು ಕಥೆ ಇದು. ಸೊ I think rowdyism ಸ್ಪೆಕ್ಟ್ರಮಲ್ಲಿ ನಾವು ಡಾನ್ಗಳಾಗೋದು, ಮರ್ಡರ್ಗಳು ಮಾಡೋದು, ಆ ಥರ ಹೀರೋ ಅಂದರೆ ಅವ್ರನ್ನ ಹೀರೋಯಿಸಮಲ್ಲಿ ತೋರಿಸಿರೋ ಕಥೆಗಳು ನೋಡಿದ್ದೀವಿ. ಒಬ್ಬ ನಾರ್ಮಲ್ ಮನುಷ್ಯ ಅಂದರೆ ಕೆಳಗಡೆ ಪುಡಿ ರೌಡಿಗಳು, ಅವ್ರು ಯಾತಕ್ಕೆ ಈ ಪ್ರಪಂಚದೊಳಗೆ ಹೋಗ್ತಾರೆ, ಅವ್ರದ್ದು ಕಥೆ ಏನು, ಅವರೇ ಹೀರೋ ಈ ಸಿನಿಮಾಗೆ, ಕಥೆನೇ ಹೀರೋ. ಸೊ I think ಎಲ್ರಿಗೂ ಇಷ್ಟ ಆಗುತ್ತೆ.
Yes ma'am. Ma'am, ನಾ ಆಫ್ the camera ಮಾತಾಡ್ತಾ ಹೇಳ್ತಿದ್ರಿ, ಅಪರ್ಣ ಮೇಡಮ್ ಬಗ್ಗೆ ಮಾತಾಡಿದ್ವಿ ನಾವು. ಖ್ಯಾತ ನಟಿ, ಖ್ಯಾತ ನಿರೂಪಕಿ, ಆ, ಕನ್ನಡ ಅಂದರೆ ಅಪರ್ಣ ಅವ್ರು ನೆನಪಾಗ್ತಾರೆ. ನಿಮ್ಮ ಕನ್ನಡ ಭಾಷೆ ಕೇಳಿದ್ರು ಅಷ್ಟು ಸ್ಪಷ್ಟವಾಗಿ ನೀವು ಕೂಡ ಮಾತಾಡ್ತೀರಾ. ಬಾಲ್ಯದಿಂದಲೂ ಕೂಡ ನಿಮಗೆ ಅಪರ್ಣ ಅವ್ರನ್ನ ಗೊತ್ತು ಅನ್ನೋದ್ರ ಬಗ್ಗೆ ಹೇಳಿದ್ರಿ. ಸೊ ಈಗ ಅವ್ರನ್ನ ನೆನಪು ಮಾಡ್ಕೊಳ್ಳೋದಾದ್ರೆ?
ನನಗಿನ್ನೂ ಅರಗಿಸ್ಕೊಳಕ್ಕೆ, ಬಟ್ ನಂಗೆ ದಿನ ದಿನ ಒಡನಾಟ ಇರಲಿಲ್ಲ ಅವ್ರ ಜೊತೆಯಲ್ಲಿ. ಸಿ ನಮ್ಮ ಮನೆ ಪ್ರಜಾಮಾತಾ ಅಂತ ಒಂದು ಮ್ಯಾಗಝಿನ್ ಬರೋದು, ಅದರೊಳಗೆ ಅವರಪ್ಪ ಬರೆಯೋರು. ನಮ್ಮಪ್ಪನೂ ಜರ್ನಲಿಸ್ಟು, ಫ್ರೀಲಾನ್ಸರು. ಸೊ ನಮ್ಮ ಅಪ್ಪಂಗೆ ಅವರಪ್ಪ ಗೊತ್ತಿತ್ತು. ಸೊ ಆವಾಗ ಆ ಟೈಮಲ್ಲಿ ನಾನು ತುಂಬ ಚಿಕ್ಕವಳಿರ್ಬೇಕಾದ್ರೆ ಮೀಟ್ ಮಾಡಿಸಿದ್ರು. ಅಂದರೆ ಅವ್ರು ಅವ್ರು ಮೀಟ್ ಮಾಡಿರ್ಬೇಕಾದ್ರೆ ಪ್ರೆಸ್ ಕ್ಲಬ್ಬಲ್ಲೋ ಏನೋ ಎಲ್ಲೋ ಆ ಥರ ಒಂದು ವಿಚಾರದಲ್ಲಿ ನಾನು ಅವ್ರನ್ನ ಮೀಟ್ ಮಾಡಿದ್ದೆ. ತುಂಬ ಯಂಗ್ ಅವರು ಕೂಡ, ನಾನು ಒಂದು ಐದಾರು ವರ್ಷದ ಮಗು. ಸೊ ನಂಗೆ ಅವಾಗಿಂದ ಏನು ಪುಟ್ಟ ಅಂತೇನೋ ಮಾತಾಡ್ಸಿದ್ರು ಅವ್ರು, ನನಗೆ ಅದು ನೆನಪಿದೆ. ಅದಾದಮೇಲೆ ರೀಸೆಂಟಾಗಿ ಒಂದು ನಾಲ್ಕೈದು ಸತಿ ಮಾತಾಡಿದ್ದೀನಿ, ಬಟ್ ಅವ್ರಿಗೆ ನನ್ನನ್ನು ಅವಾಗ ಮೀಟ್ ಮಾಡಿದ್ದು ನೆನಪಿರ್ಲಿಕ್ಕಿಲ್ಲ. ಬಟ್ ಅವ್ರ ಭಾಷೆ ಅವ್ರದ್ದು ಏನಾಗ್ತಿದೆ ಅಂದರೆ, ನಾವು ನಾರ್ಮಲ್ಲಾಗಿ ಮಾತಾಡುವಾಗ ಎಷ್ಟು ಕಲ್ಮಶ ಆಗ್ಬಿಟ್ಟಿದೆ ನಮ್ಮ ಭಾಷೆ ಅಂದರೆ, ಶುದ್ಧವಾಗಿ ಮಾತಾಡೋರು ದೇವರು ಅನ್ಸ್ತಾರೆ ಇವಾಗ ಅಲ್ವಾ? ಆಲಿ ಆ ರೀತಿ ಒಂದು ಒಲ್ವಿಟ್ಕೊಂಡು ಅದನ್ನೇ ಮಾಡ್ತೀನಿ ಅಂತ ಒಂದು ತಪಸ್ಸರ ತೊಗೊಂಡಿದ್ರು ಅವರು. So yeah, we will all miss her. But ಅವ್ರದ್ದು ವಾಯ್ಸ್ ಉಳ್ಕೊಂಬಿಟ್ಟಿದೆ, ಮೆಟ್ರೋ ಇರೋವರೆಗೂ ಇರತ್ತೆ ಅವ್ರ ವಾಯ್ಸು. ಸೊ ಆ ಥರ ಎಲ್ರ ಕೈಲೂ ಸಾಧನೆ ಮಾಡೋಕ್ಕಾಗಲ್ಲ. ಬದುಕ್ ಬದುಕಂತ ಬಂದಾದ್ಮೇಲೆ ಸಾವು ಎಲ್ರಿಗೂ ಬಂದೇ ಬರುತ್ತೆ. ಅವರು ತುಂಬ ನೋವು ಅನುಭವಿಸಿದ್ರು ಲಾಸ್ಟ್ ಒನ್ ಇಯರ್ ಅಂತ ನಾನು ಓದ್ತಾ ಇದ್ದೆ. ಆ ಥರ ನೋಡೋಕ್ಕೋದ್ರೆ ಸಾವು ಅವ್ರಿಗೆ ಒಂದು ರಿಲೀಫ್ ಥರನೇ ಇರುತ್ತೆ ನಾವು ಪಾಪ ಅಲ್ವಾ? ಬಟ್ ಹೋದವ್ರ ಹಿಂದೆ ನಮ್ಮ ಅವ್ರದ್ದು ಏನೇನೋ ಬಿಟ್ಟು ಹೋಗಿದ್ದಾರೆ, ನಾವು ಅದನ್ನು ಉಳಿಸ್ಕೊಂಡು ಹೋಗಬೇಕು ಅಷ್ಟೆ.
ಓಕೆ, ಪ್ರೆಸೆಂಟ್ ಚಿತ್ರರಂಗದ ಆ, ದರ್ಶನ್ ಆ, ಸ್ಥಿತಿ ಗೊತ್ತು, ರೇಣುಕಾಸ್ವಾಮಿ ಕತೆ ಗೊತ್ತು ನಿಮಗೆ. ಸೊ ನೀವು ಅವ್ರನ್ನ ಮೀಟ್ ಮಾಡಿದ್ದಿದೀಯಾ, ಮಾತನಾಡಿಸ್ದಿದ್ಯಾ? ಈ ಎಲ್ಲ ಪ್ರಕರಣ ನೋಡಿದಾಗ ನೀವು ಕೂಡ ಸಿನಿಮಾ ರಂಗದವರು, ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಮ್ಯಾಮ್?
ನಾನು ಅವ್ರನ್ನ ನೋಡಿಲ್ಲ, ಯಾವತ್ತೂ ಮೀಟ್ ಮಾಡಿಲ್ಲ, ಮಾತಾಡ್ಸಿಲ್ಲ.
ನಾನಿವಾಗ ಇದುವರೆಗೂ ನನಗೆ ಅದ್ರ ಬಗ್ಗೆ ಗೊತ್ತಿರೋದು ಮೀಡಿಯಾದವ್ರು ತೋರಿಸಿರೋದೇ ಅಷ್ಟೇ. ಬಟ್ ಏನು ನಿಜ ಏನು ಸುಳ್ಳು ಕೋರ್ಟ್ ಹೇಳತ್ತೆ. ಯಾರಿಗೆ ಯಾರು ತಪ್ಪಾಗಿದ್ರು ಕೂಡ ಕೋರ್ಟ್ ಶಿಕ್ಷೆ ಕೊಡೋ ಕೊಡುತ್ತೆ ಅನ್ನೋ ಒಂದು ಹೋಪ್ ಇದೆ. Because ನಮ್ಮ ನ್ಯಾಯ ಏನೋ ಜುಡಿಷಿಯಲ್ ಸಿಸ್ಟಮ್ ಮೇಲೆ ನಾವು ಹೋಪ್ ಬಿಡೋಕ್ಕಾಗೋದಿಲ್ಲ. ಸೊ ಅದು ನ್ಯಾಯ ಒದಗಿಸತ್ತೆ. ಯಾರಿಗೆ ಅನ್ಯಾಯ ಆಗಿದ್ರೂ ನ್ಯಾಯ ಒದಗಿಸ್ಬೇಕು ಅಷ್ಟೇ. ಬಟ್ ಇದಕ್ಕಿಂತ ಜಾಸ್ತಿ ಹೇಳಿದ್ರೆ ಆಮೇಲೆ ಕಷ್ಟ ಬಿಡುತ್ತೆ.
ಎಸ್ ಮ್ಯಾಮ್, ಫೈನಲಿ ನಾವೆಲ್ಲ ಕೂಡ ಇಪ್ಪತ್ತಾರನೇ ತಾರೀಕಿಗೆ ಕಾಯ್ತಾ ಇದ್ದೀವಿ kenda ಸಿನಿಮಾನ ನೋಡಬೇಕು ಅಂತ ಹೇಳಿ. ನೀವೇ ಹೇಳಿದ್ರಿ ಇಲ್ಲೆಲ್ಲೋ ನಿಂತಿರಬಹುದು ಆ ಒಂದು ಅಮಾಯಕ ಹುಡುಗ, ಆತನ ಜೀವನದಲ್ಲಿ ಆಗುವಂತಹ ಎಲ್ಲ ಕಂಪ್ಲೀಟ್ ಬದಲಾವಣೆಯನ್ನು ತೋರಿಸಿದ್ದೀರಾ, ಅದು ಕೂಡ ಅದ್ಭುತವಾಗಿ ತೋರಿಸಿದ್ದೀರಾ ಅನ್ನೋದು ನಮ್ಗೆ ಗೊತ್ತು. ಆ ಟ್ರೈಲರ್ಲ್ಲೂ ಕೂಡ ಅದ್ಭುತವಾಗಿ ಕಾಣಿಸ್ತಾ ಇದೆ. ಫೈನಲಿ ಬನ್ನಿ ಸಿನಿಮಾ ನೋಡಿ ಅಂತ ಹೇಳೋದಾದ್ರೆ ನಿಮ್ಮ ಕಡೆಯಿಂದ ಪ್ರೀತಿಯಿಂದ ಜನರನ್ನ ಕರೆಯೋದಾದ್ರೆ.
ಗಂಟು ಮೂಟೆನ ನೀವು ಯಾವ ರೀತಿ ಕೈ ಹಿಡಿದು ಅದನ್ನು ಮುಂದೆ ತೊಗೊಂಡು ಹೋದ್ರಿ, ಅದಕ್ಕೆ ಕೊಟ್ಟಂಥ ಪ್ರೀತಿ ಪ್ರಶಂಸೆ ನಮ್ಗೆ ಯಾವ ಥರ ಧೈರ್ಯ ಕೊಡ್ತು ಅಂದರೆ kenda ಮಾಡೋದಕ್ಕೆ ಇಲ್ಲಿವರೆಗೂ ಬಂದಾಯಿತು. ಇವಾಗ ನಮ್ಮದು ಎರಡನೇ ಬೇಬಿ ಅಮೆಯುಕ್ತಿದ್ದು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ನಿಮ್ಗೆ ಅದು ಇಷ್ಟ ಆಗಿದೆ, ಇದು ಇಷ್ಟ ಆಗುತ್ತೆ. ಅಥವಾ ಈ ಥರ ಸಿನಿಮಾ ಬರೀ ಬರೀ ಮನರಂಜನೆ ಅಲ್ಲ, ಅದಕ್ಕೂ ಮೀರಿದ್ದೇನೋ ಅಂತ ನೀವು ಅಂದ್ಕೊಂಡಿದ್ರೆ ಅಂಥವ್ರು ಕೂಡ ಈ ಸಿನಿಮಾ ತುಂಬ ತುಂಬ ಇಷ್ಟ ಆಗುತ್ತೆ. ಬೇರೆ ಬೇರೆ ದೇಶದಲ್ಲಿ ಹೊಗಳಿದ್ದಾರೆ, ಬಟ್ ನಮಗೆ ಹೊಗಳಿಕೆಗಿಂತ ನಿಮ್ಮ ಜೊತೆ ನಿಲ್ಲೋದು ತುಂಬ ಮುಖ್ಯ. ಸೊ ಬರ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸಿಗೋಣ, ಶ ನಾವು ಇರ್ತೀವಿ ಥಿಯೇಟ್ರಲ್ಲಿ, ಸಿಗೋಣ.
Yes ma'am, thank you so much ma'am, all the best ma'am.
Thank you so much ಮಾ, thank you.
Yes ವೀಕ್ಷಕರೇ, ಇದು ನಿರ್ಮಾಪಕಿ ನಿರ್ದೇಶಕಿ ರೂಪಾರಾವ್ ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ಸಲೀಂ ಜೊತೆ ಯಶೋಧಾ ಪೂಜಾರಿ, ಬೆಂಗಳೂರು.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee Kannada news ನೋಡಿ ಆನಂದಿಸಿ.